ನಮಸ್ಕಾರ ಸರ್, ನನ್ನ ಹೆಸರು ಶೈನಿ ಅಂತ. ರಾಜ್ಯ ಅಸಂಘಟಿತ ಕಾರ್ಮಿಕರ ಯೂನಿಯನ್ ರಾಜ್ಯಾಧ್ಯಕ್ಷರು. ಬಿಜೆಪಿಯಲ್ಲಿ 4 ವರ್ಷ 20 ವರ್ಷದಿಂದ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವಾಗ ಅವರು ನಮ್ಮ ಬ್ರದರ್ಸ್ ಹೇಳ್ದಂಗೆ ಈ ಬಚ್ಚೇಗೌಡರನ್ನ ಗೆಲ್ಸಕ್ಕೆ ನಾವು ಹಗಲು ರಾತ್ರಿ ಬಿಸಿಲು ಅನ್ನಂಗಿಲ್ಲ, ಮಳೆ ಅನ್ನಂಗಿಲ್ಲ, ನಾವು ಗೆಲ್ಸ್ತು. ಗೆಲ್ಸಿದ್ಮೇಲೆ ಒಂದ್ ದಿವಸ ಕಾನ ಬಂದು ನಮ್ಮ ಅಂಚಪಾಳೆ ಕ್ಷೇತ್ರದಲ್ಲಿ ಬೇಡ, ನಮ್ಮ ಅಂಚಪಾಳೆ ಏರಿಯಲ್ಲಿ ಎಲ್ಲಿಗಾನಾಗ್ಲಿ ನಮ್ಮ ಕ್ಷೇತ್ರದಲ್ಲಿ ಬಂದು ನೀವ್ ಹೆಂಗಿದ್ದೀರಾ, ನೀವು ಗೆಲ್ಸಿದ್ರಲ್ಲಮ್ಮ, ಒಂದು ದಿವಸಕಾನ ನಮ್ಗೊಂದು ಕೃತಜ್ಞತೆ ಹೇಳಿ ಹೋಗಿರೋ ವ್ಯಕ್ತಿ ಅಲ್ಲ. ಅದಕ್ಕೋಸ್ಕರ ತಿರ್ಗಾ ಸುಧಾಕರ್ನೇ ಇದೇ ತರ ತಂದ್ಬಿಟ್ಟು ನಾವು ತಿರ್ಗಾ ಚಿಪ್ಪತ್ಕೊಂಡು ಓಡ್ಬೇಕು. ಇಲ್ಲಿಂದ ಚಿಪ್ಪತ್ಕೊಂಡೆ ಓಡೋದು ನಾವು. ಈ ಕೊರೋನಾ ಟೈಮಲ್ಲೇ ಕಳ್ತನ ಮಾಡಿರೋ ನಿನ್ನು ನಾವು ಚೆನ್ನಾಗಿದ್ದಾವ ಬಂದು ಕಳ್ತನ ಮಾಡಲ್ವಾ? ಬೇಡ ಬಿಡ್ರಿ, ನಮ್ಮ MLA ಕೊಡ್ರಿ, ಇಲ್ಲ ಅವ್ರ ಮಗನಿಗೆ ಕೊಡ್ಲಿ ಬಿಡ್ರಿ. ನಮ್ಮ MLA ಯುವಕರು ಇದಾರೆ, ಬೇಡ ಬಿಡಿ.
ಯುವಕರಿಲ್ವಾ? ಕೊಡ್ಲಿ
ನಾನ್ ಹೇಳ್ತಿರೋದು ನಮ್ ಕಷ್ಟ ಸುಖ ಒಬ್ಬೊಬ್ರು ಬಡವ್ರ ಮನೆಗ್ ಹೋಗಿ ನಿಮ್ ಕಷ್ಟ ಏನು ನಿಮ್ ಸುಖ ಏನು ಕೇಳೋರು ಕೊಡ್ಲಿಕ್ಕೆ, ಇದು ಎಲೆಕ್ಷನ್ ಟೈಮ್ ಅವ್ರು ಕೊಡ್ಲಿ ಬಿಡ್ರಿ. ಇದು ಯಾವತ್ತೂ ಇಲ್ಲಂಗ್ ಇವತ್ತು ಬಂದ್ಬಿಟ್ಟು ನಾನು ಎಲೆಕ್ಷನ್ ನಿಂತ್ಕೋತೀನಿ ಅಂದ್ರೆ ನಾವೊಂದು ಸುಧಾಕರ್ ಸಪೋರ್ಟ್ ಮಾಡಲ್ಲ.
ನಿಮ್ಮದೇ ಪಕ್ಷದ ಮಾಜಿ ಸಚಿವರು ಅವರು, ಅವ್ರಿಗೆ ನೀವು ಬೇಡ.
ಬೇಡ ಸರ್, ನನಗೆ ಬೇಕಾಗಿಲ್ಲ. ನಮ್ಗೆ ನಮ್ ಕಷ್ಟ ಸುಖ ನೋಡೋರು ಬೇಕಲ್ಲ.
ಹಾಗಾದ್ರೆ ಸಚಿವರಾಗಿದ್ದಾಗ ಅವ್ರೇನ್ ಕಷ್ಟ
ಯುವಕರಿಗೆ ಕೊಡ್ಲಿ ತಗೋ.
ಸಚಿವರಾಗ ಅವ್ರೆಲ್ಲ ನೋಡಿದ್ರು, ನೋಡೋರು ನೋಡಿರ್ಬೋದು, ನಮ್ಗೇನ್ ನೋಡಿಲ್ಲ ಅವ್ರು. ಯಾಕೆ ನೋಡಿದ್ರ? ನಮ್ಮ MLA ಸಾಹೇಬ್ರು ನಮ್ ಕಷ್ಟಕ್ಕಾಗಿರೋದು. ಕೊರೋನಾ ಟೈಮಲ್ಲಿ ನಮ್ ಕಷ್ಟ ಏನು ಸುಖ ಏನು ಬಂದು ಎಲ್ಲಾರ್ಗು ಕಿಟ್ ಅಂತ ಎಲ್ಲ ವಿತರಣೆ ಮಾಡಿರೋದು ಅವರೇ. ನಮಗ್ ಬಿಜೆಪಿ ಅಂದ್ರೆ ಇಷ್ಟ, ನಮಗ್ ಮೋದಿಜಿ ಬರ್ಬೇಕು ಅಂದ್ರೂ ಇಷ್ಟ.
ಅಲ್ಲಿ ಸುಧಾಕರ್ ಯಾರು ಸಪೋರ್ಟ್ ಮಾಡಲ್ಲ.
ಇವರು ಸುಧಾಕರ್ ಬಂದು ಅಂದ್ರೆ ಬಿಜೆಪಿನೂ ಇರಲ್ಲ, ಮೋದಿಜಿನೂ ಇರಲ್ಲ.
ಈ ವಿಶ್ವನಾಥ್ ಅವ್ರು ಹೇಳಿದ್ರೆ ಸಪೋರ್ಟ್ ಮಾಡ್ತೀರಾ ಅಂತ ಸುಧಾಕರ್ಗೆ?
ನಾವ್ ಮಾಡಲ್ಲ. ನಮ್ಗೆ ಅವ್ರಿಗೆ ಹೇಳ್ಬಿಟ್ಟಿದೀವಿ, ನಾವ್ ಮಾಡೋದೇ ಇಲ್ಲ. ನಾನ್ ಫಸ್ಟೇ ಆಕಾಶ ಅಣ್ಣಂಗೆ ಹೇಳಿದೀನಿ, ನಮ್ ದೊಡ್ಡ ಮನೆ ಹುಡುಗನ್ಗೆ ಹೇಳಿದೀನಿ, ನಾವೊಂದು ಸುಧಾಕರ್ಗೆ ಸಪೋರ್ಟ್ ಮಾಡಲ್ಲ. ನನ್ನ ಹೆಸರು ಶೈನಿ ಅಂತ.
ಇವತ್ತು 8 ಕ್ಷೇತ್ರ ಏನಿದೆಯೋ ಎಸ್ ಆರ್ ವಿಶ್ವನಾಥ್ ಸಾಹೇಬ್ರಿಗೆ ಎಲ್ಲ ಚಿರ ಪರಿಚಯ ಇದೆ. ಇವತ್ತು ಎಲ್ಲೋದ್ರೂ ವಿಶ್ವನಾಥ್ ಬೇಕು ಅಂತ ಇದ್ದಾರೆ. ಇದು ಇಡೀ ಯಲಹಂಕದಲ್ಲಿ, ಇಡೀ ಯಲಹಂಕ ಕ್ಷೇತ್ರ ಏನಿದೆಯೋ ಇವತ್ತು ಮನೆ ಮನೇಲೂ ವಿಶ್ವನಾಥ್ ಬೇಕು, ಮೋದಿ ಬೇಕು ಅಂತಾರೆ. ಇವತ್ತು ನಮ್ಮ ಬಚ್ಚೇಗೌಡರು ಗೆದ್ದಿದ್ರು, ಅವ್ರು ಇಲ್ಲಿವರೆಗೂ ಯಾವ ಕ್ಷೇತ್ರಕ್ಕೂ ಬಂದು ನಮ್ಮ ಕಡೆ ತಿರ್ಗೊಳ್ಳಿಲ್ಲ. ಅದು MLA ಕೆಲಸ ಮಾಡ್ಕೊಂಡು ಹೋದ್ರು. ಇವತ್ತು ಇವನು ಸುಧಾಕರ್ ಏನ್ ಬಂದಿದ್ದಾರೆ, ಯಾರು ಗುರು ಪರಿಚಯ ಇದೆ, ಎಲ್ಲಿ ಏನ್ ಕೆಲಸ ಮಾಡಿದ್ದಾನೆ, ಯಾರು ಪರಿಚಯ ಇದೆ? ವಿಶ್ವನಾಥ್ ಸಾಹೇಬರು ಯಾವ ಕ್ಷೇತ್ರಕ್ಕನ ಹೋಗ್ಲಿ ಎಸ್ ಆರ್ ವಿಶ್ವನಾಥ್ ಅವರು ಚಿರಪರಿಚಯ ಇದೆ. ಆಮೇಲೆ ನಮ್ಮ ಇವರು ಮಗು ಅಲೋಕ್ ವಿಶ್ವನಾಥ್ ಅವರು ಎಲ್ಲಿ ನೋಡಿದ್ರು ಫಂಕ್ಷನ್ ಬಂದು ಯಾವ ಕಷ್ಟ ಸುಖ ಕಾರ್ಯಕರ್ತರುಗಳು ಗುರುತಿಸಿ ಕೆಲಸ ಮಾಡಿಸವ್ರೆ. ಎಲ್ಲಾದ್ರೂ ಹೆವಿ ಎಜುಕೇಟೆಡ್ ಸಾಹೇಬ್ರವರು, ಅವ್ರಿಗೆ ನಾವು ಸಹಕಾರ ಕೊಡಬೇಕು ಅಂತ ನಾವು ತುಂಬಾ ಪ್ರಯತ್ನ ಪಟ್ಟು ಪಕ್ಷದಲ್ಲಿ ದುಡ್ದಿದ್ದೀವಿ. ಇಡೀ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಅಷ್ಟು ಕಾರ್ಯಕರ್ತಿದ್ದಾರೆ. ಎಲ್ಲರೂ ವಿಶ್ವನಾಥ್ ಸಾಹೇಬ್ರಿಗೆ ಕೊಟ್ಟರೆ ನಾವು ಕೆಲಸ ಮಾಡೋಣ, ಇಲ್ಲಾಂದ್ರೆ ಮನೆಗಿರೋಣ ಅಂತ ಹೇಳ್ತಾ ಇದ್ದಾರೆ. ನಾವಂತೂ ಕೆಲಸ ಮಾಡೋಣ, ನಾವು ಏನ್ ಸ್ವಾಮಿ ಕಷ್ಟ BJP ಕಷ್ಟಪಟ್ಟವ್ರಿಗೆ ಕೊಡ್ಲಿಲ್ಲ ಅಂದ್ರೆ ಏನ್ ಪ್ರಯೋಜನ? ಸೆಂಟ್ರಲ್ ಇಂದ ಬಂದ್ ನೋಡ್ತಾರ, ಇಲ್ಲಿರೋ ಲೋಕಲ್ ಲೀಡರ್ಗಳು ಹೋಗಿ ಅವ್ರ ಮಾತು ಕೇಳ್ಕೊಂಡು ಕೆಲಸ ಬಾರ್ದಿಲ್ದವ್ರಿಗೆಲ್ಲ ಸೀಟ್ ಕೊಟ್ರೆ ಒಬ್ಬ MLA ಕ್ಷೇತ್ರದಲ್ಲಿ ಗೆಲ್ಲಕ್ಕಾಗಿಲ್ಲ. ಇವತ್ತು MP election ಅಲ್ಲಿ ಬಂದು ಎಲ್ಲಿ ಗೆಲ್ತಾನೆ, ಯಾರಿಗೆ ಪರಿಚಯ ಇದೆ ಅಯ್ಯಪ್ಪ, ಎಲ್ಲಿ ನಾವು ಸ್ಪಂದಿಸಕ್ಕಾಗ್ತದೆ? ಕಾರ್ಯಕರ್ತರು ಸುಧಾಕರ್ ಏನ್ ಕೆಲಸ ಮಾಡ್ತಾರೆ, ಅವ್ರ ಕ್ಷೇತ್ರದಲ್ಲಿ ಏನ್ ಮಾಡೋರು ಗೊತ್ತಿಲ್ಲ, ನಾವು ಹೋಗಿಲ್ಲ ಆ ಕಡೆ.
ಸುಧಾಕರ್ಗೆ ನೀವು ಕೆಲಸ ಮಾಡಲ್ಲ ಹಾಗಾದ್ರೆ?
ನಾವ್ ಮಾಡಲ್ಲ, ನಾವ್ ಯಾವ್ದೇ ಕಾರಣಕ್ಕೂ ಮಾಡಲ್ಲ.
ನಿಮ್ ಬೆಂಬಲ ಇಲ್ಲ.
ನಮ್ ಬೆಂಬಲ ಯಾವ್ದೇ ಕಾರಣಕ್ಕೂ ಕೊಡಲ್ಲ. ಯಾಕೆ?
ಬೇಕೇ ಬೇಕು. Go back, go back. Sudhakar go back. Go back, go back. Sudhakar go back.